ನಮ್ಮ ಹೆಸರು ರಾಜ ರಾಮಪ್ಪ ನಾಯಕ್ ಸುರ್ಪುರ್ ಅಂತ್ರಿ. ಜೇವರ್ಗಿ ತಾಲೂಕಾ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಆಪ್ತ ಸಹಾಯಕರಾದ ಪರಶುರಾಮ್ ಪಾಟೀಲ್ ಅವರು ಸುಮಾರು ಜನರ ಮೇಲೆ ಮೋಸ ಮಾಡಿ ಹಣ ದೌರ್ ದೋಚ್ಕೊಂಡಿಗಿಸಿ ಕೆಲಸ ಕೊಡ್ತೀವಿ, ನೌಕರಿ ಕೊಡ್ತೀವಪ್ಪ ಅಂತಂದಿಗಿಸಿ ಕೋಟ್ಯಾಂತರ ರೂಪಾಯಿನ ಸುಲಿಗೆ ಮಾಡ್ಯಾರ. ಇಲ್ಲಿ ತನಕ ಯಾವುದೇ ನಮಗೆ ಕೆಲಸ ಕೊಟ್ಟಿಲ್ಲ, ಯಾರಿಗೂ ನೌಕರಿ ಮಾಡಿಸ್ಕೊಟ್ಟಿಲ್ಲ. ಇವಾಗ ಕಾಣೆಯಾಗಿದ್ರು. ನಾವು ಅಜಯ್ ಸಿಂಗ್ ಸಾಹೇಬ್ರಿಗೂ ಸಾಕಷ್ಟು ಬಾರಿ ಹೇಳಿದೀವಿ. ನಾವು ಈ ಎಲ್ಲ ಹಣ ತಗೊಂಡ್ಗಿಸಿ ಇವತ್ತಿನ ದಿನ ಕೋಟಿಗಟ್ಟಲೆ ಪ್ರಾಪರ್ಟಿಗಳು ಮಾಡ್ಕೊಂಡಾನ. ಅವರು ಹೆಂಡತಿ ಹೆಸರಿನಿಂದ, ತನ್ನ ಹೆಸರಿನಿಂದ, ಅವ್ರ ತಂದೆ ಹೆಸರಿನಿಂದ ಸಾಕಷ್ಟು ಆಸ್ತಿ ಮಾಡ್ಯಾನ. ಈ ನಮ್ಗೆಲ್ಲರಿಗೂ ವಂಚನೆ ಮಾಡ್ಯಾನ. ನಾವು ಇದರ ಬಗ್ಗೆ ಅಜಯ್ ಸಿಂಗ್ ಸಾಹೇಬರಿಗೆ ಮತ್ತು ಅಲ್ಲಂಪ್ರಭು ಪಾಟೀಲ್ ಅವರಿಗೆ ಎಲ್ಲರಿಗೂ ತಿಳಿಸೀವಿ. ಯಾವುದೇ ನಮ್ಗೆ ನ್ಯಾಯ ದೊರಕಿಸಿ ಕೊಟ್ಟಿಲ್ಲ. ಇವತ್ತಿನ ದಿನ ಬೀದರ್ ಕಾಂಟ್ರಾಕ್ಟ್ರು ಅವರು ಹದಿನಾಲ್ಕು ಲಕ್ಷ ತೊಂಬತ್ತು ಸಾವಿರ ಕೊಟ್ಟ ಮೇಲೆ ಅವರು ಬೀದರ್ ಎಸ್ ಪಿ ಅವರು ಗಮನಕ್ಕೆ ಬಂದ ಮೇಲೆ ಅದು ಎಫ್ ಐ ಆರ್ ಆಯಿತು ಜೇವರ್ಗಿ ಇದ್ರೊಳಗೆ. ಅವರು ಅರೆಸ್ಟ್ ಮಾಡ್ಕೊಂಡು ತಂದರು. ತಂದ್ಮ್ಯಾಗ ನಾವು ಎಲ್ಲ ಕಾಂಟ್ರಾಕ್ಟ್ರು ನಮಗೊಂದು ದುಡ್ಡು ತೆಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತು ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಇಪ್ಪತ್ತೊಂದನೇ ತಾರೀಕು ಜೇವರ್ಗಿ ಪೊಲೀಸ್ ಸ್ಟೇಷನ್ಗೆ ಒಂದು ಎಫ್ ಐ ಆರ್ ಕೊಟ್ಟಿದ್ದೀವಿ ರೀ. ಎಲ್ಲ ಒಂದು ಮೂವತ್ತೆಂಟು ಮಂದಿ ಗುತ್ತೇದಾರರು ಮತ್ತು ನೊಂದ ಮಹಿಳೆಯರು ಎಲ್ಲರಿಗೆ ಅಂಗನವಾಡಿ ನೌಕರಿ ಕೊಡ್ತೀನಿ ಮತ್ತು ಕಾಮಗಾರಿಗಳು ಕೊಡ್ತೀನಿ ಅಂತಂದಿಸಿ ಅಗ್ರಿಮೆಂಟ್ ಕೆಲವು ಮಂದಿ ಅಗ್ರಿಮೆಂಟ್ ಮಾಡಿ ಕೊಟ್ಟಾನ್ರಿ.
ಕೆಲವೊಬ್ಬರಿಗೆ ಅಗ್ರಿಮೆಂಟ್ ಮಾಡಿ
ನೋಟ್ರಿ ಮಾಡ್ಯಾನ, ನೋಟ್ರಿ ಮಾಡ್ಯಾನ್ರಿ, ರೊಕ್ಕ ತೊಗೊಂಡು ರಿಸಿಪ್ಟ್ ಹಾಕ್ಯಾನ, ಚೆಕ್ ಕೊಟ್ಟಾನ.
ಮಾತಾಡಿದ್ರೆ ರಾಠೋಡ್ ಸಾವ್ರಿ, ಜಡ್ ಸಾಗರ್ ಸಾಹೇಬ್.
ಹಾ, ಅದಾದ್ಮ್ಯಾಗ ಈಗ ನಾವು ರೊಕ್ಕ ಕೇಳಿದೀವಪ್ಪ ಅಂತಂದ್ರ ನಮಗೆ ಗುಂಡಾಗಿರಿ ಮಾತಾಡ್ತಾನ್ರಿ ಅವ. ನೀವು ಅದು ಮಾಡ್ತೀನಿ, ಇದು ಮಾಡ್ತೀನಿ, ನಿಮ್ಮ ಎಲ್ಲ ಆಸ್ತಿ ಮಾರಿಸಿಗಿಸಿ ನಿಮ್ಮ ಲಂಗ ಮಾಡ್ತೀನಿ ಅಂತ ತೆಗಿಸಿ ನಮ್ಮಲ್ಲಿ ಮಾತಾಡಿದ್ದು ರೆಕಾರ್ಡಿಂಗ್ ಅನ್ನು ಫೋನ್ಯಾಗ ರೆಕಾರ್ಡಿಂಗ್ ಅವ. ಮಾರ್ಚ್ ಹದಿನೆಂಟನೇ ತಾರೀಕು ಮಾತಾಡೇನ್ರಿ. ನಾವು ಅವ್ರ ಮನೆಗೆ ಕಳ್ಸಿದೀವಿ ನಮ್ಮ ಮನುಷ್ಯ ಕೊಟ್ಟಿಗಿಸಿ. ಪರಶುರಾಮ ನೋಡಂತಂದ್ರೆ ಪರಶುರಾಮ ಇಲ್ಲ ಅಂತಂದು ಹೇಳಿದ್ರು ಅವ್ರ ಮನ್ಯಾಗ. ಅವಾಗ ಇಮಿಡಿಯೇಟ್ಲಿ ನಾವು ಅಲ್ಲಿ ಅಲ್ಲೇ ದೀಪದ ಎದುರ ಇದ್ದೀವಿ. ಫೋನ್ ಮಾಡ್ತಾನ್ರಿ, ನಮಗೆ ದೌರ್ಜನ್ಯ ಮಾಡ್ತಾನ ನಾವು. ಎದ್ರ ಕೊಡ್ಬೇಕು, ಏನು ಕೊಡ್ಬೇಕಂತ ನಮಗೆ ಕೇಳ್ತಾನ ನಾವು. ಈಗ ಆಲ್ರೆಡಿ ನಮ್ಮ ಹತ್ರ ಚೆಕ್ ಇದೆ, ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಇದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಅದ ರೀ.
ನಿಮ್ಮ ಸೈಮನ್ ನಂಬರ್ ಐತೆ.
ಇಂದ ಮೊಬೈಲ್ ನಂಬರ್ ಹಾಕ್ಯಾನ್ರಿ, ಸೈನ್ ಮಾಡ್ಯಾನ. ಈ ಈ ಫೈನಲ್ ಅನ್ನಕ್ಕೆ ಏನಾದ್ರಿ, ಅವ ಎಲ್ಲಿ ಕಾಣೆ ಆಗಿದ್ದ.
ಫೈನಲ್ ಏನಂತ
ಈ ಮೊನ್ನೆ ಅವರು ಪೊಲೀಸರು ಅರೆಸ್ಟ್ ಮಾಡ್ಕೊಂಡ್ ತನಗಿಸಿ ಜೆ ಸಿ ಮಾಡಿಗಿಸಿ ಸೆಂಟ್ರಲ್ ಜೈಲಿಗೆ ಹಾಕಿದಾರ. ಈಗ ಮುಂದೆ ಏನು ಮಾಡ್ತಾನ ನೋಡ್ಬೇಕ್ರಿ. ಮತ್ತೆ ನಾವು ಕಾನೂನು ಹೋರಾಟ ಮಾಡ್ಬೇಕಾಗ್ತದ. ನೀವು ಮಾಧ್ಯಮ ಸ್ನೇಹಿತರು ಎಲ್ಲರೂ ಎಲ್ಲ ನಮ್ಗೆ ಸಹಾಯ ಮಾಡ್ಬೇಕು.
ಈಗ ಈ ಕೆಲವು ಮಂದಿ ಬಡವರ ಬಡವರೆಲ್ಲ ದುಡ್ಡು ಕೊಟ್ಟಾರ್ರಿ, ಅಲ್ಲಿ ಇಲ್ಲಿ ಸಾಲ ಗೀಲ ಮಾಡ್ಕೊಂಡ್ ತಂದು ಕೊಟ್ರ ಅವರು. ಇವತ್ತ ಎಣ್ಣೆ ಕುಡಿಯೋ ಪರಿಸ್ಥಿತಿ ಅದ. ಈಗ ತಿಂಗಳ ಬಡ್ಡಿ ಕಟ್ಬೇಕಲ್ರಿ, ತಿಂಗಳ ಎರಡು ಲಕ್ಷ ಇತ್ತಂದ್ರ ಐದು ಐದು ಸಾವಿರ ಆರು ಸಾವಿರ ಬಡ್ಡಿ ಕಟ್ಟಾಕತ್ತಾರ. ಅವ್ರ ಪರಿಸ್ಥಿತಿ ಉಣಾಕ ತಿನ್ನಕ ತಿಪ್ಪಲ ಅದ. ಈಗ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಇಲ್ಲಪ್ಪ ಅಂದ್ರೆ ಅವನ ಆಸ್ತಿನ ಮುಟ್ಗೋಲು ಮಾಡಿಗಿಸಿ ನಮಗ ಸಿಗ್ತಕ್ಕಂಥ ಅಮೌಂಟನ್ನು ನಮಗ ಕೊಡಂಗ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಆ, ಇದು ಮಾಡ್ತೀವಿ, ಇಲ್ಲಾಂದ್ರೆ ಒಂದು ಪ್ರತಿಭಟನೆ ಮಾಡೋಕ ಒಂದು ರೂಪುರೇಷನ್ನ ನಾವು ರೂಪಿಸ್ಕೊಂತೀವಿ. ಈ ತಕ್ಷಣ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತಂದಿಸಿ ಜಿಲ್ಲಾಡಳಿತಕ್ಕ ಮತ್ತೆ ಮಾನ್ಯ ಅಜಯ್ ಸಿಂಗ್ ಸಾಹೇಬ್ರಿಗೆ ಮತ್ತೆ ಅಲ್ಲಂ ಪ್ರಭು ಪಾಟೀಲ್ರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಪ್ರಿಯಾಂಕ್ ಸಾಹೇಬ್ ಖರ್ಗೆ ಅವರಿಗೆ ನಾವು ಅವ್ರಿಗೂ ಇದ್ರ ಬಗ್ಗೆ ಗಮನಕ್ಕೆ ತರ್ತೀವಿ. ನಾವು ನಮ್ಗೆ ನ್ಯಾಯ ದೊರಕಿಸ್ಕೊಡ್ರೋ ಅನ್ನೋದು ಅದೊಂದೇ ನಮ್ದು ಆಗ್ರಹ ಅದು.
ಸರ್, ಪೊಲೀಸ್ ಅಧಿಕಾರಿಗಳು ಯಾರಿಗಾದ್ರೂ ಭೇಟಿ ಆದ್ರೆ ಎಸ್ ಪಿ ಅವರಿಗಾಗಿ?
ಎಸ್ ಪಿ ಮೇಡಮ್ ಅವ್ರು ಮೊನ್ನೆ ಅಡಿಷನಲ್ ಇವರು ಪ್ರಪೋಸ್ನಲ್ಲಿ ಎಸ್ ಪಿ ಮೇಡಮ್ ಅವ್ರು ಬಂದಿದ್ರು, ಅವರಿಗೆ ಗಮನಕ್ಕೆ ತಂದೀವ್ರಿ. ಇವತ್ತು ನಾವು ಎಲ್ಲರೂ ಕಲ್ತಗಿಸಿ ಎಸ್ ಪಿಗೆ I G ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತ ಮಾಡಿದ್ವಿ ಸರ್. ಹಾಂ, ಧನ್ಯವಾದಗಳು ಸರ್.
ನಮ್ಮ ಹೆಸರು ರೂಪಾ ಅಂತ. ನಾವು ಇದೇ ಇದರಲ್ಲಿ ಕೆಲಸ ಮಾಡಿಸ್ಕೊಡ್ತೀವಮ್ಮ ಅಂತೇಳಿ ಅಂಗನವಾಡಿ ಕಾರ್ಯಕರ್ತರಾಗಿ, ಇಲ್ಲ ಹೆಲ್ಪರ್ ಆಗಿ, ಇಲ್ಲ ಟೀಚರ್ ಆಗಿ ಯಾವುದೋ ಒಂದು ಉದ್ಯೋಗ ಕೊಡಿಸ್ತೀನಮ್ಮ ನಿಮ್ಗೆ ಅಂತ ಹೇಳಿ ನಮ್ಮ ಹತ್ರ ಎರಡು ಲಕ್ಷ ತಗೊಂಡಿದ್ದಾರೆ ಅವರು.
ಎರಡ್ ಸಾವಿರದ ಹತ್ತೊಂಬತ್ತರಾಗ
ಹಾಂ, ಎರಡು ಎರಡು ಸಾವಿರದ ಹತ್ತೊಂಬತ್ತರಾಗ ನಾನು ಸಾಲ ಸೂಲ ಮಾಡಿ ತಗೊಂಬಂದು ಕೊಟ್ಟಿದ್ದೀನಿ. ನನಗೆ ಮೂರು ಮಕ್ಕಳಿದಾವೆ ಸಣ್ಣ ಸಣ್ಣ. ಆ ಸಾಲ ಬಡ್ಡಿ ಆರು ಸಾವಿರ ಕಟ್ತೀನಿ ನಾನು ತಿಂಗಳಿಗೆ, ದುಡ್ಕೊಂಡು ಅಲ್ಲಿ ಇಲ್ಲಿ ಹೊಲ್ದ ಕೆಲಸ ಮಾಡ್ಕೊಂಡು ನಂಗೆ ನ್ಯಾಯ ಸಿಗ್ಬೇಕಂತೇಳಿ ನಾ ಎಲ್ಲಾರ್ಗು ದೊಡ್ಡವ್ರಿಗೆ ಕೇಳ್ಕೊತಾ ಇದ್ದೀನಿ.
ರೊಕ್ಕ ಹೆಂಗ್ ತಗೊಂಡಾರಮ್ಮ ಅವರು?
ಬಾಂಡ್
ರೊಕ್ಕ ಬಾಂಡ್ ಮಾಡ್ಕೊಟ್ಟಿರ ನಮಗ, ಕೋರ್ಟ್ ಇಂಟರ್ವ್ಯೂ ಮಾಡ್ಕೊಟ್ಟಾರ, ಎಲ್ಲ ಮಾಡ್ಕೊಟ್ರ. ಆದ್ರೆ ಸಾಲ ತಗೊಂಡಿದ್ದೀನಿ ನಿಮ್ಮ ಹತ್ರ ಅನ್ನೋ ತರ ಬಾಂಡ್ ಮಾಡ್ಕೊಟ್ರ ನಮ್ಗೆ. ಅವ್ರು ತಗೊಂಡಿದ್ದು ಅದ್ರಗೋಸ್ಕರನೇ, ಆದ್ರ ನಿಮ್ಮ ಹತ್ರ ಸಾಲ ತಗೊಂಡಿದ್ದೀನಿ ನಾನು ಅಂತ ಹೇಳಿ ನಮಗೆ ಈ ತರ ಬಾಂಡ್ ಮಾಡಿ ಮೋಸ ಮಾಡಿದಾರೆ.
ಮೋಸ ಮಾಡಿ
ಕೋರ್ಟು ಇಂಟರ್ವ್ಯೂ ಇದನ್ನು ಕೂಡ ಮಾಡ್ಕೊಟ್ಟಿದ್ದಾರೆ ನಮಗೆ. ಇಂಟರ್ವ್ಯೂ
ಈಗ ನಿಮ್ದೇನದಮ್ಮ?
ನಮ್ ನಮಗೂ ಅವ್ರು ಕೊಡ್ಬೇಕು, ದುಡ್ಡಾದ್ರೂ ಕೊಡ್ಬೇಕು, ಇಲ್ಲ ನಮ್ಗೇನು ಸಹಾಯ ಮಾಡ್ಬೇಕು, ಏನಾದ್ರು ಕೊಡಿಸ್ಬೇಕು. ಭಾಳ ಇದ್ರಲ್ಲಿ ಇದ್ದೀವಿ ಸರ್ ನಾವೀಗೇನು ಹೇಳ್ಬೇಕಂದ್ರೆ ಯಾರು ದೊಡ್ಡ ವ್ಯಕ್ತಿಗಳು
ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಅವ್ರು ಮಾಡಿಲ್ಲ ಅಂದ್ರೆ ಏನ್ ಮಾಡೋದು ಸರ್? ಎಣ್ಣೆ ಗಿಣ್ಣೆ ಕುಡ್ದು ಇಲ್ಲ ವಿಸ ಗಿಸ ತಗೊಂಡು ನೇಳ್ ಹಾಕೊಂಡು ಏನಾದ್ರು ಮಾಡಿ ಹೋಗೋದು, ಇನ್ನೇನ್ ಮಾಡೋದು ಸರ್? ಕಟ್ಟ ಆತಿರ್ ಸರ್.
ಶಾಸಕರಿಗೆ ಭೇಟಿ ಆದ್ರೆ ಶಾಸಕರು ಏನ್ ಹೇಳ್ತಾರೆ?
ಯಾರಾದ್ರೂ ದೊಡ್ಡವ್ರು ನಂಗೆ ಬೆಂಬಲ ಇದ್ರೆ ನಾನು ಹೋಗಿ ಭೇಟಿ ಆತೀನಿ ಅವ್ರಿಗೆ.
ಭೇಟಿಯಾಗಿ ಅಂದ್ರೆ ನಾವು
ಹಾ ಹಾ ಆಗಿರ್ ಸರ್, ಆಗಿವಿ.
ಭೇಟಿ ಆಗಿರಿ ಶಾಸಕರಿಗೆ?
ನನ್ಗೇನ್ ಕೊಟ್ಟಿ ಹ್ಮ್ ನಮ್ಗೇನ್ ಕೊಟ್ಟಿರಮ್ಮ, ನಮ್ಗೆ ಹೇಳ್ಕೊಟ್ಟಿರ್ ನೀವು, ನಮ್ಗೇನ್ ಕೇಳ್ಕೊಟ್ಟಿರಿ, ಹೋಗ್ ಕೇಳ್ರಿ ಕೊಡ್ತಾರ, ಇಸ್ಕೋರಿ ಹೆಂಗ್ ಕೊಟ್ಟಿರ ಹಂಗ ಅಂತ ಅವ್ರ ಶಾಸಕರ ಅಂತಾರ. ಏನ್ ಮಾಡೋದು ಹಿಂಗೆ.
ತಮ್ಮ ಹೆಸರಮ್ಮ?
ರೂಪಾ
ಎಲ್ಲಿ ತಾವು ಪ್ರಾಪರ್?
ನಮ್ಮ ಪಾಪರ್ ಇಲ್ಲಿ ಗುಲ್ಬರ್ಗ ಸರ್.
ಶಂಕರಪ್ಪ ಮ್ಯಾಗೇರಿ ಅಂತೇಳಿ ಬಿಳುವಾರ ಸರ.
ನಾವು ಇದು ನಮಗೆ ಕೆಲಸ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ ಅಂತೇಳಿ ನಮಗೆ ವಂಚನೆ ಮಾಡಿದ್ದಾರೆ ಸರ್. ನಾವು ಅವ್ರ ಹತ್ರ ಹೋಗಿಲ್ಲ, ನಮ್ಮ ಹತ್ರ ಬಂದು ಈ ಟೈಪ್ ಮಾಡ್ಯಾನ ಅಜಯ್ ಸಿಂಗ್ ಸಾಬ್ರು ಪಿ ಎ ಅಂತೇಳಿ ನಾವು ಕೊಟ್ಟಿದ್ದೀವಿ. ಅಜಯ್ ಸಿಂಗ್ ಸಾಬ್ರು ಇದ್ದಾಗೇನೆ, ಅವ್ರು ಪಿ ಎ ಇದ್ದಾಗೇನೆ ನಾವು ದುಡ್ಡು ಕೊಟ್ಟಿದ್ದು. ಮತ್ತೆ ಈಗ ಅಜಯ್ ಸಿಂಗ್ ಸಾಬ್ರು ಕೂಡ ನಮಗೆ ಹಚ್ಕೊಂಡಿಲ್ಲ. ಅವ್ರ ಹತ್ರ ಕೇಳ್ರಿ, ಇವ್ರ ಹತ್ರ ಕೇಳ್ರಿ ಅಂತೇಳಿ ಅವ್ರು ಪಿ ಎನೇ ಮಾಡಿಕೊಂಡು ಈ ಟೈಪ್ ನಮಗೆ ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್. ನಮ್ಗೆ ಏನೋ ಒಂದೇನದ ನಮ್ಗೆ ಈ ಟೈಪ್ ಅಗ್ರಿಮೆಂಟ್ ಮಾಡ್ಯಾರ ಸರ್. ಮತ್ತು ಏನೋ ಒಂದ್ರಿ ಅಗ್ರಿಮೆಂಟ್ ಮಾಡಿ ಕೊಟ್ಟಿದ ತಕ್ಷಣ ಆ ಎಮ್ ಎಲ್ ಎ ಇದು ಇವ್ದು ಹೇಳ್ತಾರೆ ಸರ್, ಅದೊಂದಾಯ್ತು ಇದೊಂದಾಯ್ತು ಮಾಡಿಸ್ಕೊಡ್ತಾರೆ ಅಂತೇಳಿ ನಮ್ಗೆ ಇದು ಮೋಸ ಮಾಡ್ತಾ ಇದಾರೆ ಸರ್. ಈಗೇನದ ಪರಶುರಾಮ್ ಅವರು ಭಾಳ ಜಡ್ಜ್ ಸಾಬ್ರ ಸಂಗಟ ಮಾತಾಡೀನಿ, ಅವ್ರ ಸಂಗಟ ಮಾತಾಡೀನಿ, ಕೆಲಸ ಸರ್ ಜಲ್ದಿ ಬೇಗನೆ ಮಾಡಿಸ್ಕೊಡ್ತೀನಿ ಅಂತೇಳಿ ಮಾತಾಡಿದಾರೆ ಸರ್ ನನ್ನ ಸಂಗಟ. ಮತ್ತು ಚೆಕ್ ಬಿ ಕೊಟ್ಟಿದ್ದಾರೆ ಸರ್. ಈ ಟೈಪ್ ಬಾಂಡ್ ಬಿ ಈ ಟೈಪ್ ಅಗ್ರಿಮೆಂಟ್ ಮಾಡಿ ಕೊಟ್ಟಾರೆ ಸರ್ ನನಗೆ. ಮತ್ತು ಈ ಟೈಪ್ ಅಗ್ರಿಮೆಂಟ್ ಮಾಡಿ ಅವ್ರು ಆಧಾರ್ ಕಾರ್ಡ್ ಬರೆಸಿ ಅವ್ರ ಮನಿ ನಂಬರ್ ಮನಿ ಬರೆದು ಕೊಟ್ಟಾನ ಸರ್. ಬರೆದು ಕೊಟ್ಟು ಮನಿ ಏಳು ಮಂದಿಗೆ ಎಂಟು ಮಂದಿಗೆ ಮಾರ್ಯಾನ ಸರ್. ಅದೇ ಒಂದೇ ಮನಿ ಏಳು ಮಂದಿ ಎಂಟು ಮಂದಿಗೆ ಮಾರ್ಯಾನ. ಇದು ನಾನು ಒಂಬತ್ತು ಲಕ್ಷ ರೂಪಾಯಿ ತೊಗೊಂಡು ಈ ಟೈಪ್ ಚೆಕ್ ಕೊಟ್ಟಾನ ಸರ್. ಚೆಕ್ ಚೆಕ್ಕಿನ ಸಹಿ ಮಾಡ್ಯಾನ ಸರ್. ಚೆಕ್ ಬೌನ್ಸ್ ಆಗ್ಯದ ಸರ್. ಆದ್ರೂ ನಮಗೆ ಸ್ವಲ್ಪ ನೀವು ಪೇಪರ್ ಟಿವಿ ಮಾಧ್ಯಮದವ್ರು ನಮಗೆ ಸ್ವಲ್ಪ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೇಳಿ. ಇಲ್ಲ, ನಮ್ಮೂರು ಬಿಳವಾರಿ, ಜೇವರ್ಗಿ ತಾಲೂಕು.
ಎಲ್ಲಿ ನಿಮ್ಮ ಊರು?